ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ, ಇವತ್ತೇನೇನು ಅಪ್ಡೇಟ್ ಮಾಡಿದ್ವಿ ನೋಡೋಣ. ಅದಕ್ಕೂ ಮುಂಚೆ ಮೊನ್ನೆ ಟೆಲಿಗ್ರಾಮಲ್ಲಿ ಒಂದು ಪೋಲಿಂಗ್ ಇತ್ತು, ಅದರಲ್ಲಿ ಹೇಳಿದ್ದೆ ಫ್ರೈಡೇ ಲೈವ್ ಕೊಡ್ತೀನಿ, ಯಾರ್ಯಾರಿಗೆ ಇಂಟ್ರೆಸ್ಟ್ ಇದೆ ಹೆಸರು ಕೊಡಿ ಅಂತ. 22 ಜನ ಹೆಸರು ಕೊಟ್ಟಿದ್ದೀರಾ, 22 members. Okay, very good. But ನಾಳೆ ಫ್ರೈಡೇ, ನಾಳೆ ಅದು ಎಲೆಕ್ಷನ್ ಇರೋದ್ರಿಂದ ಎಲ್ಲರೂ ಬ್ಯುಸಿ ಇರ್ಬೋದು, ಇಲ್ಲಾಂದರೆ ಓಟ್ ಹಾಕೋಕೆ ಹೋಗಿರ್ಬೋದು, ಸಮಥಿಂಗ್ ಸಮಥಿಂಗ್ ಇರುತ್ತೆ. ಅದರಿಂದ ಲೈವ್ ಅನ್ನೋದನ್ನು ಮಂಡೇ ಮಾಡ್ತೀನಿ. ನೀವು ಯಾರ್ಯಾರು ಹೆಸರು ಕೊಟ್ಟಿದ್ದೀರಾ ಇದೆಲ್ಲ ನೋಟೆಡ್, ಎಲ್ಲರ ಹೆಸರು ನೆನಪಿದೆ, ಬರೆದಿಟ್ಟಿದ್ದೀವಿ ಕೂಡ. ನಿಮಗೆ ಲೈವ್ ಅನ್ನೋದು ಮಂಡೇ ಮಾಡ್ತೀನಿ. ಮಂಡೇ 9:30ಗೆ ಶಾರ್ಪ್ ಲಿಂಕ್ ಬರುತ್ತೆ. 9:25ಇಂದ 9:30 ಒಳಗಡೆ, 9:25 ಲಿಂಕ್ ಕಳಿಸ್ತೀನಿ. 9:30 ಒಳಗಡೆ ಎಲ್ಲ ಜಾಯ್ನ್ ಆಗಿ, ಅದಾದಮೇಲೆ ಲಿಂಕ್ ಕ್ಲೋಸ್ ಮಾಡ್ತೀನಿ. 9:30, 9:25ರಿಂದ AM 9:30 ಇಲ್ಲಿಂದ ನಿಮಗೆ ಸಂಜೆ ಈವ್ನಿಂಗ್ 3 PMವರೆಗೂ ಲೈವ್ ನಡೆಯುತ್ತೆ. ಈ ಟೈಮಿಗೆ ಬನ್ನಿ. 5 ಮಿನಿಟ್ಸಲ್ಲಿ ನಿಮಗೆ ಲಿಂಕ್ ಓಪನ್ ಇರುತ್ತೆ, ಜಾಯ್ನ್ ಆಗಿ. 22 ಜನನೂ ಬನ್ನಿ, ಯಾರ್ಯಾರು ಹೆಸರು ಕೊಟ್ಟಿದ್ದಾರೆ ಎಲ್ಲನೂ ಬನ್ನಿ, ಲೈವ್ ಮಾಡ್ತೀನಿ. ನೀವು ಎಷ್ಟಾದರೂ ಫಂಡ್ ಹಾಕೋ ಬನ್ನಿ, ಲೈವ್ ಟ್ರೇಡ್ಸ್ ಹೇಳ್ತೀನಿ, ಟ್ರೇಡ್ ಮಾಡ್ಕೊಳ್ಳಿ ನಿಮ್ಮ ನಿಮ್ಮ ರಿಸ್ಕ್ ನೋಡಿಕೊಂಡು. ಓಕೆ ಓಕೆ, ಇವಾಗ ನನ್ನ ಅನಾಲಿಸಿಸ್ ಏನು ಮಾಡಿದ್ವಿ ನೋಡ್ಕೊಳ್ಳಿ. ಈಗ ವೀಡಿಯೋ ಪ್ಲೇ ಮಾಡಿ ಮತ್ತೆ ಮಾಡೋಕ್ಕೆ ಆಲ್ರೆಡಿ ಇವಾಗಲೇ ಲೇಟ್ ಆಗಿಬಿಟ್ಟಿದೆ. ಅದು ನೀವು ಮತ್ತೆ ಹೇಳಿದ್ರೆ ಆದಮೇಲೆ ಸೆಲ್ಫ್ ಡಬ್ಬ ಅನ್ಕೋತಾರೆ, ನೋಡ್ಕೊಳ್ಳಿ ನೀವು. ಇಲ್ಲಿ ಇದು ಫ್ಲಾಗ್ ಇತ್ತು, ಇದ್ರ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿ ರೀಟ್ರೇಸ್ ಮಾಡಿದ್ರೆ ಬೈ ಮಾಡಿ ಅಂತ ಹೇಳಿದ್ದೆ. ಅದನ್ನೇ ಫಾಲೋ ಮಾಡಿದ್ರು ಕೂಡ ಇಲ್ಲಿ ಮೂಮೆಂಟಮ್ ಬಂದಿದೆ. ನಾವು ಮಾಡಿದ್ವಿ, ಇಲ್ಲಿ ಒಂದು 250 ಪಾಯಿಂಟ್ಸ್ ಬಂದಿದೆ ಮೂಮೆಂಟಮ್ ಇಲ್ಲಿ. ಇದು ನೋಡ್ಕೋಬೋದು ನೀವು. ನಾವು ಗ್ರೂಪಲ್ಲಿ ಏನು ಅಪ್ಡೇಟ್ ಮಾಡಿದ್ವಿ, ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ನೋಡಿ. ಫಸ್ಟ್ ಲೆವೆಲ್ಸ್ ನೋಡ್ಕೊಂಬಿಡಿ. ಮೇನ್ ಗ್ರೂಪಲ್ಲಿ ಏನು ಅಪ್ಡೇಟ್ ಮಾಡಿದ್ವಿ ನೋಡಿ, ನಮ್ಮ ಲೆವೆಲ್ ಇಲ್ಲಿದೆ. ನೀವು ಜೂಮ್ ಮಾಡಿ ಚೆಕ್ ಮಾಡ್ಕೊಳ್ಳಿ, ಪರ್ಫೆಕ್ಟ್ ವರ್ಕಿಂಗ್ ಇದೆ. ಅದಾದಮೇಲೆ ರೆಸಿಸ್ಟೆನ್ಸ್ ಇಲ್ಲಿದೆ, ಇಲ್ಲಿ ಎಕ್ಸಿಟ್ ಮಾಡಿಸಿದ್ವಿ, ಇಲ್ಲಿ ನಿಂತ್ಕೊಳ್ಳುತ್ತೆ ಅಂತೇಳಿ ಇಲ್ಲಿ ಕ್ಲಾಸ್ ಮಾಡಿದ್ವಿ, ಇಲ್ಲಿ ನಿಂತ್ಕೊಂಡಿತ್ತು. ಕ್ಲಾಸ್ ಆದಮೇಲೆ ಮತ್ತೆ ಈ ಟ್ರೇಡ್ ಮಾಡಿದ್ದು. Okay, no problem. ಈ ಸೈಡ್ ವೇಸಲ್ಲಿ ಟ್ರೇಡ್ ಮಾಡಿಲ್ಲ, ನೋ ಇಶ್ಯೂ. ಇಷ್ಟು ನಿಮ್ಗೆ ಗೊತ್ತಲ್ವ, ಇಷ್ಟೇ ಟೈಮ್ ನಿಂತ್ಕೊಳ್ಳುತ್ತೆ ಅಂತ ಕೂಡ ಫಸ್ಟೇ ಹೇಳ್ಬಿಟ್ಟಿದ್ವಿ ನಾವು. ಅಷ್ಟೇ ಟೈಮ್ ನಿಂತಿತ್ತು ಕೂಡ ಮಾರ್ಕೆಟ್, ಅಷ್ಟೊತ್ತು ಎಲ್ಲ ಕ್ಲಾಸ್ ಬರ್ಕೊಳ್ತಾ ಇದ್ರು. Okay, no problem. ಈಗ ಇದು ಅನಾಲಿಸಿಸ್ ಫಾಲೋ ಮಾಡೋರು ಇದು ಕ್ಯಾಚ್ ಮಾಡಿರ್ತಾರೆ. ಗ್ರೂಪಲ್ಲಿ ಏನು ಅಪ್ಡೇಟ್ ಮಾಡಿದ್ವಿ ನೋಡೋಣ. ನೋಡಿ, ಇದು ಗ್ರೂಪ್ ನೋಡ್ಕೊಳ್ಳಿ. ಬೆಳಿಗ್ಗೆನೇ ಹೇಳಿದ್ದೀನಿ ನಾನು, ತುಂಬ ಸ್ಪೀಡ್ ಮೂಮೆಂಟಮ್ ಬರ್ತದೆ, ಆಫ್ಟರ್ ಮಾರ್ಕೆಟ್ ಆರ್ಡರ್ ಯೂಸ್ ಮಾಡಿ ಅಂತ ಬೆಳಿಗ್ಗೆನೇ ಅಪ್ಡೇಟ್ ಮಾಡಿದ್ದೀನಿ, ನೋಡ್ಕೋಬೋದು.
ಇಲ್ಲಿ ಒಂದು ಇದಿತ್ತು, 40 ಕಾಲಿತ್ತು, 48,200 C entry 300. But ಈ ಕಾಲು ನೀವು ಚೆಕ್ ಮಾಡಿಕೊಂಡ್ರೆ ಆ ಟೈಮಲ್ಲಿ ಇಲ್ಲಿ ಪ್ರೈಸ್ ನೋಡ್ಕೋಬೋದು ನೀವು, ಎಂಟ್ರಿ 320 ಇದೆ. ಇಲ್ಲಿ ಕಾಲ್ ಬಂದ್ಬಿಟ್ಟು ಅವಾಗ ಆಫ್ ಆಗಿರೋ ಪ್ರೈಸ್ ಬಂದು 360 ಇದೆ. ನೀಟಾಗಿ ನೋಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ. ಇಲ್ಲಿ 360 59ಗೆ ಆಫ್ ಆಗಿದೆ, ಬಟ್ ನನ್ನ ಎಂಟ್ರಿ 320ಗಿದೆ, ರೈಟ್? ಇವಾಗ ಎಲ್ಲರೂ ಈ 320 ಇರಬೇಕು, 360 ಎಂಟ್ರಿ ಕೊಟ್ಟರೆ ತಗೊಳಕ್ಕಾಗುತ್ತೆ. ಇವಾಗ 360 ಇದೆ, 20 ಕೊಟ್ಟರೆ ಹೆಂಗೆ ತಗೊಳಕ್ಕಾಗುತ್ತೆ ಅಂತ. ಓಕೆ, ಅದನ್ನೇ ನಾನು ಇಲ್ಲಿ ಪೋಲಿಂಗ್ ಕೂಡ ಇಟ್ಟಿದ್ದೀನಿ, ನಮ್ಮ ಸ್ಟೂಡೆಂಟ್ಸ್ಗೆ ಗ್ರೂಪಲ್ಲಿ ಪೋಲಿಂಗ್ ಇಟ್ಟಿದ್ದೀನಿ. ಇದು ಯಾರಿಗಾದ್ರೂ ಅರ್ಥ ಆಯ್ತಾ? ಈ ಕಾಲದ ಪೋಲಿಂಗ್ ಇಟ್ಟಿದ್ದೀನಿ. ಒಬ್ಬರು ಅರ್ಥ ಆಯಿತು ಅಂತಿದ್ದಾರೆ, ಇಬ್ಬರು ಇಲ್ಲ ಅಂದಿದ್ದಾರೆ. ಇನ್ನು 15 ಜನ ಇಲ್ಲಿ ನೀವು ವೋಟ್ ನೋಡ್ಕೋಬೋದು, 15 ವೋಟ್ಸ್ ಇದ್ದಾವೆ. ಈ 15 ಜನನೂ ನಮಗೆ ಎಕ್ಸ್ಪ್ಲನೇಷನ್ ಬೇಕು ಸರ್, ನಮ್ಗೆ ಅರ್ಥ ಆಗಿಲ್ಲ ಅಂತ ಕೇಳಿದ್ದಾರೆ. ಆ ಎಕ್ಸ್ಪ್ಲನೇಷನ್ ನಾನು ಹೇಳಿದ್ದೀನಿ ಗ್ರೂಪ್ ಇವತ್ತು ಲೈವಲ್ಲಿ, ಇವಾಗ ಅವ್ರಿಗೆ ಅರ್ಥ ಆಗಿರುತ್ತೆ. ಅಂದರೆ ನೀವು ಏನು ಅರ್ಥ ಮಾಡ್ಕೋಬೇಕಂದ್ರೆ, ಇಲ್ಲಿ ನೀವು 360 ಕೂಡ ಎಲ್ಲಿ ಓಪನ್ ಆದರೆ ಅಲ್ಲೇ ಬೈ ಮಾಡಿಬಿಡಿ, ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಬೆಳಿಗ್ಗೆ 7 ಗಂಟೆಗೆ ಹೇಳಿದ್ದೀನಿ. ಗ್ಯಾಪ್ ಡೌನ್ ಓಪನ್ ಆಗುತ್ತೆ, ಎಲ್ಲಿ ಓಪನ್ ಆದರೆ ಅಲ್ಲಿ ಸಿ ಬೈ ಮಾಡಿ ಅಂತ. ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ 2.5 ಅವರ್ ಮುಂಚೆ 7 ಗಂಟೆಗೆ ಹೇಳಿರೋದು. ಫಸ್ಟ್ ಕ್ಯಾಂಡಲ್ ಲೋ ಅಲ್ಲಿ ಸಿ ಮಾಡ್ಕೊಂಬಿಡಿ ಅಂತ. ನೋಡಿ, ಓಪನ್ ಆಗಿದ ತಕ್ಷಣ ಇಲ್ಲಿ ಸಿ ಬೈ ಆಗಿದ್ದು ನೋಡಿ ಇದು. ಓಕೆ, ಈ ಮಾರ್ಕೆಟ್ ಆದಮೇಲೆ ಬಂದು ಟ್ರೆಂಡಿಂಗ್ ಬಂತು, ಇದು ಹೋಯ್ತು, ಅದೆಲ್ಲ ಇಲ್ಲ. 7 ಗಂಟೆಗೆ ಹೇಳಿದ್ದೀವಿ 350 ಇದೆ ಪ್ರೈಸ್. ಅದು ಎಲ್ಲಿ 310 320 ಓಪನ್ ಆದ್ರೂ ಎಲ್ಲಿ ಓಪನ್ ಆದರೆ ಅಲ್ಲಿ ಬೈ ಮಾಡ್ಕೊಂಬಿಡಿ ಅಂತ ಬೈ ಮಾಡಿಸಿದ್ವಿ. ಇದು ಪ್ರಾಫಿಟ್, ಇದರಲ್ಲಿ ಒಂದು 400 ಪಾಯಿಂಟ್ಸ್ ಬಂದಿದೆ ಪ್ರಾಫಿಟ್. ಪ್ಲಸ್ ಇದಾದಮೇಲೆ ನೆಕ್ಸ್ಟ್ ಏನು ಮಾಡಿದ್ವಿ ನೋಡಿ, ಇದು ಅವ್ರಿಗೆ ಅರ್ಥ ಆಗ್ಬೇಕಂತ ಹೇಳಿದ್ದು. ಅದಾದಮೇಲೆ ನಿಫ್ಟಿ ನೋಡ್ಕೊಳ್ಳಿ, ಇಲ್ಲಿ ಕ್ಲಿಯರಾಗಿ ಬರ್ದು ಕೊಟ್ಟಿದ್ದೀನಿ. 50 ಮಿನಿಟ್ಸ್ ಲೋ ಬ್ರೇಕ್ ಆದರೆ ಪಿ ಮಾಡಿ, ಹೈ ಬ್ರೇಕ್ ಆದರೆ ರೀಟ್ರೆಸ್ ಮಾಡಿ, ಹೈ ಕ್ರಾಸ್ ಆಗೋ ಸಿ ಮಾಡಿ ಅಂತ ಇದೇ ಚಾರ್ಟ್ ಮೇಲೆ ಬರ್ಕೊಟ್ಟಿದ್ದೀನಿ. ಟೈಮ್ ನೋಡ್ಕೋಬೋದು, 9:21 ಮೇಲೆ ನೀವು ಇಲ್ಲಿ ಟೈಮ್ ಕೂಡ ನೋಡ್ಕೋಬೋದು, ನೋಡ್ಕೊಳ್ಳಿ. ಇದಾದಮೇಲೆ ಇವಾಗ ಮಾರ್ಕೆಟ್ಗೆ ಹೋಗಿ ನಿಫ್ಟಿ ಇಡಿ, 9:21ಗೆ ಬರ್ದಿರೋದು, ಅಂದರೆ ಕ್ಯಾಂಡಲ್ ಕ್ಲೋಸ್ ಆಗೋಕ್ಕಿಂತ 9 ನಿಮಿಷ ಮುಂಚೆ 9 ಮಿನಿಟ್ಸ್ ಬಿಫೋರ್ ಬರ್ಕೊಟ್ಟಿದ್ದು. ಈಗ ನೋಡಿ, ಇಲ್ಲಿ ಸಿ ಇಲ್ಲಿ ಪಿ ಬರೆದಿದ್ವಿ, ಎಂಟ್ರಿ ಇಲ್ಲಿ ಬಂದಿದೆ. ನಾನು ನಿಮ್ಗೆ ಪ್ರತಿ ಸಾರಿ ಹೇಳ್ತಾ ಇರ್ತೀನಿ, ರೀಟ್ರೆಸ್ ಮಾಡಿ ಹೈ ಕ್ರಾಸ್ ಆಗುವಾಗ ಬೈ ಮಾಡಿ ಅಂತ. ಇಲ್ಲಿ ಬೈ ಆಗಿದ್ದು 140ಗೆ ಪ್ರೈಸ್. ಓಕೆ, ತೋರಿಸ್ತೀನಿ ಪ್ರೈಸ್ ಕೂಡ, ಏನೇನು ಟ್ರೇಡ್ ಮಾಡಿದ್ವಿ ಅದು ನೋಡಿ. ಒಂದು ನಿಮಿಷ, ಫಾಸ್ಟ್ ಫಾಸ್ಟ್ ಫಾಸ್ಟ್.
ಇಲ್ಲಿ ನೋಡ್ಕೋಬೋದು, ನಿಫ್ಟಿ ಕ್ಯಾಂಡಲ್ ಹೈಯಲ್ಲಿ 140ಗೆ ಬೈ ಆಗಿದ್ದು, 260 ಟಾರ್ಗೆಟ್ ಇದ್ದಿದ್ದು, ಎಕ್ಸಿಟ್ ಆಯಿತು. ಅದಾದಮೇಲೆ ರೀ ಎಂಟ್ರಿ ಮಾಡಿದ್ವು ಇಲ್ಲಿವರೆಗೂ 400. ಓಕೆ, ಇದು ನೋಡ್ಕೊಳ್ಳಿ. ಎಲ್ಲನೂ ಮಾರ್ನಿಂಗ್, ಬೆಳಿಗ್ಗೆ ಮಾರ್ನಿಂಗ್ ಮಾರ್ಕೆಟ್ ಎಲ್ಲಿ ಓಪನ್ ಆಗುತ್ತೆ ಇಲ್ಲಿಂದ ಇಲ್ಲಿವರೆಗೂ ಕಂಪ್ಲೀಟ್ ಎಲ್ಲ ಪ್ರಾಫಿಟ್. ಓಕೆ, ಇದು ನಿಫ್ಟಿ ಕತೆ. ಓಕೆ ಸರ್, ಇವತ್ತಾಗಿದ್ದಾಗಿದೆ. ಆಮೇಲೆ ನಿನ್ನೆ ಅನಾಲಿಸಿಸಲ್ಲಿ ಕೂಡ ಹೇಳಿದ್ದೆ ನೋಡಿ, ಈ ಲೆವೆಲ್ ಟಚ್ ಆದರೆ ಮಾರ್ಕೆಟ್ ರಿಟರ್ನ್ ಬರುತ್ತೆ ಅಂತ ಬಂದಿದೆ. ಎಲ್ಲ ನೋಡ್ಕೊಳ್ಳಿ, ಇಲ್ಲಿ ಶಾರ್ಪ್ ಫಾಲ್ ಬಂದಿದೆ, ಇದೇ ಬರುತ್ತೆ ಅಂತ ಕೂಡ ನಾನು ಹೇಳಿದ್ವಿ. ಓಕೆ, ನೋಡ್ಕೊಳ್ಳಿ, ಈ ಮೂಮೆಂಟಮ್, ಈ ಮೂಮೆಂಟಮ್, ಈ ಮೂಮೆಂಟಮ್ ಎಲ್ಲನೂ ಕ್ಯಾಪ್ಚರ್. ಓಕೆ ಸರ್, ಇವಾಗ ನಾಳೆ ಏನು ಮಾಡಬೇಕು ಅಂದರೆ ನಾಳೆ ನೋಡ್ಕೊಳ್ಳಿ. ಇದು ಬ್ಯಾಂಕ್ ನಿಫ್ಟಿ ನಾಳೆ ಲೆವೆಲ್ಸ್ ನೋಡ್ಕೊಳ್ಳಿ. ಗ್ಯಾಪ್ ಅಪ್ ಓಪನ್ ಆದರೂ ಫ್ಲಾಟ್ ಓಪನ್ ಆದರೂ ವೆಯ್ಟ್ ಮಾಡಿ. ಇದಕ್ಕೂ ಇದಕ್ಕೂ ಸೆಂಟ್ರಲ್ ಎಷ್ಟೊತ್ತು ತಿರುಗಿದ್ರೆ ತಿರುಗಲಿ, ಇದು ಫೈಟ್ ಆದಮೇಲೆ ಬ್ರೇಕ್ ಕೊಟ್ಟರೆ ಈ ರೆಸಿಸ್ಟೆನ್ಸ್ ಮೇಲೆ ಒಂದು 50 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು. ಕ್ಲೋಸ್ ಆಗಿ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಕೊಳ್ಳಿ. ಟಾರ್ಗೆಟ್ ಇಲ್ಲಿವರೆಗೂ ಇರುತ್ತೆ. ಇಲ್ಲಿವರೆಗೂ ಹೋದ್ಮೇಲೆ ಫಾಲ್ ಬರುತ್ತೆ. ಓಕೆ, ಇಲ್ಲಿವರೆಗೂ ಹೋದ್ಮೇಲೆ ನನ್ನ ಅನಾಲಿಸಿಸ್ ಪ್ರಕಾರ 100% ಇಲ್ಲಿಂದ ಫಾಲ್ ಆಗುತ್ತೆ ಮಾರ್ಕೆಟ್. ಅದಾಗುತ್ತಾ ಇಲ್ಲ ನೋಡ್ಕೋಬೇಕು ನೀವು ನಾಳೆ ಲೈವ್. ನಿಮ್ಮ ಅನಾಲಿಸಿಸ್ ಫಾಲೋ ಮಾಡ್ಕೊಂಡು ನೋಡ್ಕೊಳ್ಳಿ. ಇಲ್ಲಿ ಬಂದಮೇಲೆ ಫಾಲ್ ಆಗುತ್ತೆ. ಇಲ್ಲ ಗ್ಯಾಪ್ ಡೌನ್ ಓಪನ್ ಆಗಿ ಫಸ್ಟ್ ಹಾಫ್ ಇಲ್ಲಿ ಬಂದು ಫಸ್ಟ್ ಹಾಫ್ ಪೂರ್ತಿ ನಿಧಾನಕ್ಕೆ ಮೇಲೆ ಹೋದರೆ ಸೆಕೆಂಡ್ ಹಾಫಲ್ಲಿ ಫಾಲ್ ಆಗುತ್ತೆ. ಯಾಕೆ ಫಾಲ್ ಆಗುತ್ತೆ ಅಂದರೆ ಇವತ್ತು ನೀವು ಮಧ್ಯಾಹ್ನ ಏನು ಎಕ್ಸ್ಪೆಕ್ಟ್ ಮಾಡಿದ್ರಿ ಫಾಲ್, ಅದಾಗಿಲ್ಲ. ನಾಳೆ ವೀಕೆಂಡ್ ಇರೋದು ಪ್ಲಸ್ 2 ಡೇಸ್ ಹಾಲಿಡೇಸ್ ಇರೋದ್ರಿಂದ ಒಂದು ಪ್ರಾಫಿಟ್ ಬುಕ್ಕಿಂಗ್ ಅನ್ನೋದು ಬರುತ್ತೆ ನಾಳೆ ಮಧ್ಯಾಹ್ನ ಮೇಲೆ. ಲಾಸ್ಟ್ 45 ಮಿನಿಟ್ಸ್ ಆರ್ 1 ಅವರ್ ನೋಡ್ಕೊಂಡು ಮಾಡ್ಕೊಳ್ಳಿ. ಇದು ಇಲ್ಲಿಂದ ಬೈ ಪ್ಲಾನ್ ಮಾಡಿ, ಇಲ್ಲಿಂದ ಸೆಲ್ ಪ್ಲಾನ್ ಮಾಡ್ಕೊಳ್ಳಿ. ಇಲ್ಲಿಂದ ಕೂಡ ಸೆಲ್ ಪ್ಲಾನೇ ಮಾಡಿ. ಇಲ್ಲಿ ಬೈ ಬಂದಿಲ್ಲ ಅಂದರೆ ಇದ್ರ ಮೇಲೆ 50 ಮಿನಿಟ್ಸ್ ಕ್ಯಾಂಡಲ್ ಇಲ್ಲಿ ಕೂಡ ಬೈ ಮಾಡ್ಕೋಬೋದು. ಇವು ಲೆವೆಲ್ಸ್ ಇದು ಹಾಕಿಟ್ಕೊಳ್ಳಿ. ಓಕೆ, ಬಟ್ ನಾಳೆ profit booking candle expected, profit booking ಅಂತ ಎಕ್ಸ್ಪೆಕ್ಟೆಡ್. ಓಕೆ, ನೋಡ್ಕೊಂಡು ಮಾಡಿ ನಿಮ್ಮ ನಿಮ್ಮ ಅನಾಲಿಸಿಸ್. ನಿಫ್ಟಿ ನೋಡೋಣ. ಇದು ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ನಿಫ್ಟಿ ಕೂಡ ನಾಳೆ ಫ್ಲಾಟ್ ಓಪನ್ ಆದರೂ ಗ್ಯಾಪ್ ಡೌನ್ ಓಪನ್ ಆದರೂ ಈ ಲೋ ಬ್ರೇಕ್ ಆದರೆ 50% ಕ್ವಾಂಟಿಟಿ ಸೆಲ್ ಆಗ್ಬೋದು ಇಲ್ಲಿವರೆಗೂ. ಇಲ್ಲಿ ಬಂದಮೇಲೆ ಬೈ ಮಾಡಿ ಫಸ್ಟ್ ಹಾಫಲ್ಲಿ. ಇನ್ ಕೇಸ್ ಫಸ್ಟ್ ಹಾಫಲ್ಲಿ ಮಾರ್ಕೆಟ್ ಸ್ಲೋ ಆಗಿ ಮೇಲೆ ಹೋಗ್ತಾ ಇದೆ ಅಂದರೆ ಸೆಕೆಂಡ್ ಹಾಫಲ್ಲಿ ಫಾಲ್ ಆಗುತ್ತೆ. ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ನೀವು ಇಲ್ಲಿ ಪಿ ಕಡೆ ಪ್ಲ್ಯಾನ್ ಮಾಡ್ಕೋಬೋದು, ಫಾಲ್ ಆಗುತ್ತೆ. Because weekend profit booking expected last 45 minutes or 1 hour ನೋಡ್ಕೊಂಡು ಮಾಡಿ. ಇದು ಲೆವೆಲ್ಸ್. ಇಲ್ಲಿ ಇದು ಬೈಯಿಂಗ್ ಪ್ಲಾನ್ ಮಾಡಿ, ಇಲ್ಲಿ ಸೆಲ್ಲಿಂಗ್ ಪ್ಲಾನ್ ಮಾಡಿ. ಓಪನಿಂಗ್ ನೋಡಿಕೊಂಡ್ರೆ ನಿಮ್ಗೆ ಕ್ಲಾರಿಟಿ ಬರುತ್ತೆ. ಗ್ಯಾಪ್ ಅಪ್ ಗ್ಯಾಪ್ ಡೌನ್ ನೋಡಿಕೊಂಡ್ರೆ ಗೊತ್ತಾಗುತ್ತೆ. ಈ ಥರ ಡ್ಯೂಯಲ್ ಝೋನಲ್ಲಿ ಪ್ಲ್ಯಾನ್ ಮಾಡ್ಕೊಳ್ಳಿ. ಓಕೆ, ಇದು ನಿಫ್ಟಿ ಲೆವೆಲ್ಸ್. ಯಾರಿಗಾದ್ರೂ ಬೇಕಾದರೆ ಕಾಪಿ ಮಾಡ್ಕೊಳ್ಳಿ, educational purpose ಅಷ್ಟೇ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose ಅದು ಕೂಡ. ಅಲ್ಲಿ educational purpose ಅಂತ ಹೇಳಿದೀವಲ್ಲ ಅಂತೇಳಿ if nifty zero to hero ಎಷ್ಟೊತ್ತಿಗೆ ಬರುತ್ತೆ, ಯಾವಾಗ ಬರುತ್ತೆ, ಅದ್ರದ್ದು ಹೇಳು, ಆ ಪ್ಯಾಟ್ರನ್ ಹೇಳಿ, ಈ ಪ್ಯಾಟ್ರನ್ ಹೇಳಿ ಅಂದರೆ ಅದು ಯಾವುದು ಏನು ಹೇಳಲ್ಲ. ಓಕೆ, ಏನಾದರೂ ಅಪ್ಡೇಟ್ಸ್ ಇದ್ದರೆ ಮಾತ್ರ ಕೊಡ್ತೀವಿ ಅಷ್ಟೇ.
ನಾನು ನಿಮ್ಮ ಟೆಲಿಗ್ರಾಮಲ್ಲಿದ್ದೀನಿ ಸರ್, ನಿಮ್ಮ ಯೂಟ್ಯೂಬ್ ಫಾಲೋವರು ಸರ್, ನನಗೆ ಈ ಪ್ಯಾಟರ್ನ್ ಹೇಳ್ಕೊಡಿ, ಆ ಪ್ಯಾಟರ್ನ್ ಹೇಳ್ಕೊಡಿ ಅಂದರೆ ಪ್ಯಾಟರ್ನ್ಸ್ ಹೇಳ್ಕೊಡೋದು, ಲೈವ್ ಮಾಡೋದು, ಇದೆಲ್ಲನೂ ಸರ್ ಸ್ಟೂಡೆಂಟ್ಸ್ ಇರಲ್ಲ ಅವ್ರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ ಅದು. ಯಾರಾದರೂ ಇಂಟ್ರೆಸ್ಟ್ ಅವ್ರಿಗೆ ಹೆಸರು ಕೊಡಿ, ಲೈವ್ ಮಾಡ್ತೀನಿ ಅಂತ ಹೇಳಿದ್ದೀನಲ್ಲ, ಅವಾಗ ಯಾರ್ಯಾರು ಹೆಸರು ಕೊಟ್ಟಿದ್ದೀರಾ ಅವ್ರಿಗೂ ಕೂಡ ಲೈವ್ ಮಾಡ್ತೀನಿ. ಯಾವಾಗೋ ನಿಮ್ಗೆ ಲಾಸ್ ಆದಾಗೋ ಇಲ್ಲ ನಿಮಗೆ ಕಷ್ಟ ಆದಾಗೋ ಬಂದು ಬೇಕು ಬೇಕು ಅಂದರೆ ಆ ಥರ ಎಲ್ಲ ಹೆಲ್ಪ್ ಆಗಲ್ಲ ಸರ್. ಓಕೆ, ನೋಡ್ಕೊಳ್ಳಿ. ಲೆವೆಲ್ಸ್ ಅನಾಲಿಸಿಸ್ ಇಂಟ್ರೆಸ್ಟ್ ಇದ್ದರೆ ನಂದು ನಮ್ಮ ವೀಡಿಯೋದಲ್ಲಿ, ನಮ್ಮ ಚಾನಲಲ್ಲಿ ಸಬ್ಸ್ಕ್ರೈಬರ್ಗಿಂತ ವೀಡಿಯೋಸೇ ಜಾಸ್ತಿ ಇದ್ದಾವೆ. ಸಬ್ಸ್ಕ್ರೈಬರ್ ಹೋಗ್ತಾ ಇಲ್ಲ, ನಾವು ಕೇಳಲ್ಲ. ಬಟ್ ಯಾರ್ಯಾರು ಲೈಕ್ ಮಾಡ್ತೀರಾ, ನಿಮ್ಗೆ ಯಾರ್ಯಾರಿಗೆ ಯೂಸ್ ಆಗ್ತಾಯಿದೆ ಲೆವೆಲ್ಸು, ಅಟ್ಲೀಸ್ಟ್ ನೀವು ಯಾರ್ಯಾರು ನೋಡ್ತೀರಾ ನೀವಾದರೂ ಲೈಕ್ ಮಾಡಿ, ಒಂದು ಸ್ವಲ್ಪ ಜನ ಗೊತ್ತಾಗಲಿ ಚಾನಲ್ ಅನ್ನೋದು. ಓಕೆ, ಯಾಕಂದರೆ ಇಲ್ಲಿ ನೀವು ನೋಡ್ತಾ ಇದ್ದರೆ ರಿಸಲ್ಟ್ ಇದೆಯಾ ಇಲ್ಲ ಅಂತ ನೋಡ್ತಾ ಇದ್ದೀರಾ. ನೀವು ಲೈಕ್ ಮಾಡಿದ್ರೆ ಇನ್ನೊಂದು 4 ಜನ ಗೊತ್ತಾಗ್ತದೆ, ಗೊತ್ತಾಗಲಿ, ಲೈಕ್ ಮಾಡಿ. ಯಾಕಂದರೆ 150 ಜನ ನೋಡ್ತೀರಾ, 10 ಲೈಕ್ ಇರ್ತವೆ. ಓಕೆ, ಅಂದರೆ ನಿಮ್ಗೆ ಏನು ಬೇಕೋ ಅದು ತಗೊಳ್ತಾ ಇದ್ದೀರಾ. ಆಮೇಲೆ ಲೈಕ್ ಮಾಡೋದು ಅದೆಲ್ಲ ಯಾಕೆ ಸಪೋರ್ಟ್, ನಾವು ಯಾಕೆ ಸಪೋರ್ಟ್ ಮಾಡಬೇಕು ಅನ್ನೋದು ನಿಮ್ಮ ಮೈಂಡ್ ಸೆಟ್ಟಲ್ಲಿದ್ದರೆ ಆ ಥರ ಮಾಡಬೇಡಿ. ನಿಮ್ಗಂತಲೇ ಕೂತ್ಕೊಂಡು ಮಾಡ್ತಾ ಇರೋದಲ್ವಾ, ನೀವು ನಿಮ್ಮ ಕಡೆಯಿಂದ ಕೂಡ ಸ್ವಲ್ಪ ಸಪೋರ್ಟ್ ಇರಬೇಕು, ಮಾಡಿ. ಓಕೆ, ಹೊಸಬ ಯಾರಾದ್ರಿದ್ರೆ ಜಾಯ್ನ್ ಆಗಿ, educational purpose only. ಏನಾದರೂ ಅಪ್ಡೇಟ್ಸ್ ಇದ್ದರೆ ಕೊಡ್ತೀನಿ ಲೈವಲ್ಲಿ, ನೋಡ್ಕೊಳ್ಳಿ. ನೀವು ಲೈವಲ್ಲಿ ಯಾರ್ಯಾರು ಲಿಂಕ್ ಕಳಿಸಿದ್ದೀರಾ, ಸಾರಿ ನೇಮ್ಸ್ ಕಳಿಸಿದ್ದೀರಾ, ನಾನು ಲೈವ್ ಬರ್ತೀನಿ ಸರ್ ಅಂತ, ನಿಮ್ಮ 22 ಹೆಸರು ಕೂಡ ಬರೆದಿಟ್ಕೊಂಡಿದ್ದೀವಿ. ನಿಮಗೆ ಮಂಡೇ, ನಾಳೆ ಎಲೆಕ್ಷನ್ ಇರೋದ್ರಿಂದ ಮಾಡ್ತಾಯಿಲ್ಲ, ಯಾಕಂದರೆ ಒಬ್ಬರು ಮಿಸ್ ಆದರೆ ಕೂಡ ಪಾಪ ಅವ್ರಿಗೆ ಮೋಸ ಆದಂಗೆ. ಮಂಡೇ 9:25 ನಿಮಗೆ ಲೈವ್ ಲಿಂಕ್ ಕಳಿಸ್ತೀನಿ. 9:30ವರೆಗೂ ಟೈಮ್ ಇರುತ್ತೆ, ಜಾಯ್ನ್ ಆಗಿ. ಅದಾದಮೇಲೆ ನಿಲ್ಲಿಸ್ಬಿಡ್ತೀನಿ. 9:30ಯಿಂದ ಲೈವ್ ಸ್ಟಾರ್ಟ್ ಮಾಡೋಣ, 3 ಗಂಟೆವರೆಗೂ ಲೈವ್ ಮಾಡ್ತೀನಿ. ನೀವೇನೇನು ಟ್ರೇಡ್ ಮಾಡಬೇಕು, ನಿಮ್ಗೆ ಏನೇನು ಡೌಟ್ಸ್ ಇದೆ ಬಂದು ಕೇಳಿ ಎಕ್ಸ್ಪ್ಲೇನ್ ಮಾಡ್ತೀನಿ. Okay, thank you.